Kushmanda ದೇವಿ ನವದುರ್ಗೆಯರ ನಾಲ್ಕನೆಯ ರೂಪವೇ ಕುಷ್ಮಾoಡ ದೇವಿ. ಆದ್ದರಿಂದ ನವರಾತ್ರಿಯ ನಾಲ್ಕನೆಯ ದಿನದಂದು ಕುಷ್ಮಾoಡ ದೇವಿಯ ಪೂಜೆಯನ್ನು ಮಾಡಬೇಕು. ಮುಖದಲ್ಲಿ ಮಂದಹಾಸವನ್ನು ಹೊಂದಿರುವ ಈ ದೇವತೆ ಬ್ರಹ್ಮಾಂಡದ ಸೃಷ್ಟಿಗೆ ಕಾರಣವಾಗುತ್ತಾಳೆ. ಆದ್ದರಿಂದ ಈ ದೇವಿಗೆ ಕುಷ್ಮಾoಡ ದೇವಿ ಎಂದು ಹೆಸರು. ಎಲ್ಲೆಡೆ ಅಂಧಕಾರ, ಎಲ್ಲಿಯೂ ಸೃಷ್ಟಿಯ ಗುರುತೇ ಇರುವುದಿಲ್ಲ. ಅಂತಹ ಸಂದರ್ಭದಲ್ಲಿ ಅವತಾರವೆತ್ತಿ ಬರುವ ದೇವಿ ಕುಷ್ಮಾoಡ ದೇವಿ. ಸೃಷ್ಟಿಯ ಆರಂಭ ಈ ದೇವಿಯಿಂದ ಆದ ಕಾರಣ ಈಕೆಗೆ ಆದಿಶಕ್ತಿ ಎಂಬ ಹೆಸರು ಬಂದಿದೆ. ಸೂರ್ಯಲೋಕದಲ್ಲಿ ಇರಬಹುದಾದ ಶಕ್ತಿ ಸಾಮರ್ಥ್ಯ ಇರುವುದು ಈ ದೇವಿಗೆ ಮಾತ್ರ. ದೇವಿಯ ಶರೀರದ ಕಾಂತಿಯು ಸೂರ್ಯನ ಕಾಂತಿಗೆ ಸರಿಸಮಾನವಾಗಿರುತ್ತದೆ. ಈ ಕಾರಣದಿಂದಲೇ ತಾಯಿ ಇರುವ ಕಡೆ ಅಭೂತಪೂರ್ವ ತೇಜಸ್ಸು ಇರುತ್ತದೆ. ದಶದಿಕ್ಕುಗಳಲ್ಲಿಯೂ ಈಕೆಯ ಪ್ರಕಾಶವೇ ತುಂಬಿದೆ. ಈ ತಾಯಿಗೆ 8 ಭುಜಗಳಿರುತ್ತವೆ. ಆದ್ದರಿಂದ ದೇವಿಯನ್ನು ಅಷ್ಟಭುಜಾದೇವಿ ಎಂದು ಕರೆಯುತ್ತಾರೆ. ಈಕೆಯ ಕೈಗಳಲ್ಲಿ ಕಮಂಡಲ, ಬಿಲ್ಲು, ಬಾಣ, ಕಳಶ, ಚಕ್ರ, ಕಮಲ ಮತ್ತು ಗದೆಗಳನ್ನು ಹಿಡಿದಿರುತ್ತಾಳೆ. ದೇವಿಯನ್ನು ಕುಷ್ಮಾoಡ ದೇವಿ ಎಂದು ಕರೆಯಲು ಕಾರಣವಿದೆ. ದೇವಿಗೆ ಕುಂಬಳಕಾಯಿ ಎಂದರೆ ಪ್ರಿಯ. ಸಂಸ್ಕೃತ ಭಾಷೆಯಲ್ಲಿ ಕೂಷ್ಮಾಂಡ ಎಂದರೆ ಕುಂಬಳಕಾಯಿ. ಈಕೆಗೆ ಪವಿತ್ರ ಮನಸ್ಸಿನಿಂದ ಪೂಜೆಯನ್ನು ಮಾಡಬೇಕು. ಆಗ ಭಕ್ತರ ರೋಗ ರುಜಿನಗಳಿಗೂ ತಾಯಿ ಪರಿಹಾರ ನೀಡುತ್ತಾಳೆ. ನಿಷ್ಕಲ್ಮಶ ಮನಸ್ಸಿರುವ ಭಕ್ತರಿಗೆ ಸೋತು ಹೋಗುತ್ತಾಳೆ. ತಾಯಿ ಒಲಿದರೆ ಅವರ ಬದುಕಿನಲ್ಲಿ ಯಾವುದೇ ಕಷ್ಟ ನಷ್ಟಗಳು ಸಂಭವಿಸುವುದಿಲ್ಲ. ತಾಯಿಗೆ ಕೇವಲ ಬೆಳಗಿನ ವೇಳೆ ಅಥವಾ ರಾತ್ರಿಯ ವೇಳೆ ಮಾತ್ರವಲ್ಲ, ತ್ರಿಕಾಲ ಪೂಜೆಯು ದೇವಿಗೆ ಶ್ರೇಷ್ಠವಾಗಿದೆ. ದೇವಿಯ ಆರಾಧನೆಯಿಂದ ಕುಟುಂಬದಲ್ಲಿ ಪರಸ್ಪರ ಪ್ರೀತಿ, ವಿಶ್ವಾಸ ಹೆಚ್ಚುತ್ತದೆ.